ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಶಿಂಧಿಹಟ್ಟಿ ಹಿಡಕಲ್ ಡ್ಯಾಮ್ ಶನಿ ಅಮಾವಾಸ್ಯೆ ವಿಶೇಷ ಪೂಜೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಿಂಧಿಹಟ್ಟಿ ಗ್ರಾಮದಲ್ಲಿರುವ ಮುನೀಶ್ವರನಾಥ ತೀರ್ಥಂಕರ ಜಿನ ಮಂದಿರದಲ್ಲಿ ಶನಿ ಅಮಾವಾಸ್ಯೆ ಪ್ರಯುಕ್ತ ದಿನಾಂಕ 29/3/2025ರಂದು ಶನಿಗ್ರಹ ಅರಿಷ್ಟ ನಿವಾರಕ ಆಧ್ಯಾತ್ಮಿಕ ಸಂಪತ್ತಿ ಕಾರಕ ಆಯುಷ್ಯಕಾರಕ ಶ್ರೀ ಮದ್ದೇವಾಧಿದೇವ ಶ್ರೀ 1008 ಮುನೀಶ್ವರ ನಾಥ ತೀರ್ಥಂಕರ ಪಂಚಾಮೃತ ಅಭಿಷೇಕ ಹಾಗೂ ಮಹಾಮಸ್ತಕಾಭಿಷೇಕ ಮಹಾಶಾಂತಿ ಮಂತ್ರ ಪಠಣ ಹಾಗೂ ವಿಶೇಷ ಪೂಜೆ ನೆರವೇರಿತು. ಈ ಶುಭ ಸಂಭ್ರಮದಲ್ಲಿ ಜೈನ ಮಂದಿರ ವೀರಶೇವಾದಳ ವೀರ ಮಹಿಳಾ ಮಂಡಳ ಸಿಂಧಿಹಟ್ಟಿ ಹಾಗೂ ಸುತ್ತಮುತ್ತಲಿನ ಜೈನ ಸಮುದಾಯದ ಬಾಂಧವರು, ಶ್ರಾವಕ ಹಾಗೂ ಶ್ರಾವಕಿಯರು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.